ಅಬ್ಬಾ, ಎಂಥ ಬಿಸಿಲು ಮಾರೇರೆ ಉಡುಪಿಯಲ್ಲಿ. ಎಲ್ಲರಿಗೂ ನಮಸ್ಕಾರ, ನಾನು ವಂದಿತಾ, ವಂದಿತಾ ವ್ಲಾಗ್ಗೆ ಸ್ವಾಗತ. ಸೊ ನಾವು ಎಲ್ಲ ಫ್ರೆಂಡ್ಸ್ ಒಟ್ಟಾಗಿ ಮಡಿಕೇರಿಗೆ ಹೋಗ್ತಾ ಇದ್ದೇವೆ. ಇಸ್ ಈ ಉಡುಪಿಯಲ್ಲಿ ಬಿಸಿಲು ತಡ್ಸ್ಕೊಳ್ಳಿಕ್ಕಾಗ್ತಿಲ್ಲ, ಹಾಗಾಗಿ ಮಡಿಕೇರಿಯಲ್ಲಿ ಹೇಗಿದೆ, ಕೂಲ್ ಇದೆಯಾ, ಅಲ್ಲಿ ಕೂಡ ಇದೇ ರೀತಿ ಬಿಸಿಲಿದೆಯಾ ನೋಡುವ. ನಮ್ಮ ಪಯಣ ನಾಲ್ಕು ಗಂಟೆ ಹಾಗೆ ಶುರುವಾಯಿತು ಬೆಳಗ್ಗೆ, ಅರ್ಲಿ ಮಾರ್ನಿಂಗ್. ಸೊ ಇವಾಗ ಎಲ್ಲರೂ ಬಂದಾಯಿತು, ಇನ್ನೇನು ನಾವು ಹೊರಡಬೇಕು. ಡ್ರೈವರಣ್ಣ ಗಾಡಿ ಸ್ಟಾರ್ಟ್ ಮಾಡಬೇಕಷ್ಟೇ. So let's go Madikeri. Cool cool ಥಂಡಿ ಥಂಡಿ ವೆದರ್ ಇರುತ್ತೆ ಅಂತೆ, ಗೊತ್ತಿಲ್ಲ, ಸಮ್ಮರ್ ಬೇರೆ ಅಲ್ವಾ, ಹೇಳೋಕ್ಕಾಗಿಲ್ಲ ವೆದರ್ ಬಗ್ಗೆ. ಸೊ ನಾವಿವಾಗ ಚಾ ತಿನ್ಲಿಕ್ಕೆ ಬಂದಿದ್ದೇವೆ ಸುಳ್ಯದಲ್ಲಿ.
ಆರ್ಡರ್ ಮಾಡಿದ್ದೇವೆ ಫುಡ್. ನೀವೇನ್ ಹೇಳಿದ್ರಿ?
ನಾ ಇಡ್ಲಿ.
ನಾನು ಪುಲಾವ್ ಹೇಳಿದೆ, ಮತ್ತೆ ಒಂದು ಮಸಾಲೆ ದೋಸೆ ಮತ್ತೆ.
ನಮ್ಮ ಟೀಮ್ನವರೆಲ್ಲ ಒಂದೊಂದು ಕಡೆ ಇದ್ದಾರೆ. ಅಯ್ಯೋ, ಅವರಲ್ಲ, ಈಚೆ ಅವರು ಮಾತ್ರ.
ಎಂತದ ಪ್ರತಿಭಾ ನಾಚಿ ಕಳಿಸ್ಬೇಕಾ?
ಒಂದೊಂದು ಟೇಬಲಿಗೆ ನಂಬರ್ ಇರ್ತದೆ. ಓಕೆ.
ಹಾಕಿದ್ದೀರಾ ಐಬ್ರೋಗೆ? ಐಬ್ರೋಗೆ.
ಫ್ರೆಂಡ್ಸ್, ನಾವಿವಾಗ ತಲಕಾವೇರಿಗೆ ಬಂದಿದ್ದೇವೆ. ಆ, ತಲಕಾವೇರಿ, ಕಾವೇರಿ, ಕಾವೇರಿ, ಕಾವೇರಿ ಜನ್ಮಸ್ಥಾನ. ಅಯ್ಯೋ, ನಾವು ಮೊದಲಿಗೆ ಬಂದದ್ದು ಭಾಗಮಂಡಲ ದೇವಸ್ಥಾನಕ್ಕೆ. ಇಲ್ಲಿ ತ್ರಿವೇಣಿ ಸಂಗಮ ಕೂಡ ಇತ್ತು. ಆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಬಟ್ ಈ ಬಿಸಿಲು ನಮ್ಮ ಉಡುಪಿ ಥರ ಅಲ್ಲ, ತುಂಬ ಏನು ಹೀಟ್ ಅಂತ ಹೇಳಿ ಆಗುದಿಲ್ಲ. ನಮ್ಮದು ಈಗ ನೆಕ್ಸ್ಟ್ ಪಾಯಿಂಟ್ ತಲಕಾವೇರಿ. ಟೆಂಪೋ ಟ್ರಾವೆಲರ್ಗಳಿಗೆಲ್ಲ ಒಳಗಡೆ ಬರಲಿಕ್ಕೆ ಅವಕಾಶ ಇಲ್ಲ, ಹಾಗಾಗಿ ನೀವೆಲ್ಲ ನಡ್ಕೊಂಡು ಹೋಗಬೇಕು. ಅಬ್ಬ ದೇವರೇ, ಈ ಬಿಸಿಲಲ್ಲಿ.
ಬರ್ತೀನಿ.
ತುಂಬಾ ನಡಿಲಿಕ್ಕಿದೆ,
ನಾನು ಟೊಪ್ಪಿ ಹಾಕಿದೆ, ಅವರೆಲ್ಲ ಟೊಪ್ಪಿ ತಂದಿಲ್ಲ. ಏರ್ಬೇಕೀಗ, ಏರ್ಬೇಕು.
ಅಯ್ಯಯ್ಯೋ, ಏರ್ಬೇಕಂತೆ.
ತುಂಬಾ ಉಂಟು ನಡಿಲಿಕ್ಕೆ.
ನೋಡಿ ನೋಡಿ, ಹೋಗ್ತಾ ಇದ್ದೇವೆ.
ಸುಮಾರು ಒಂದು
ಫೋರ್ ವೀಲರ್ ಎಲ್ಲ two wheeler, four wheeler, three wheeler ಎಲ್ಲ ಉಂಟು.
ಯಾರಿಗೆ ಗೊತ್ತು,
ನಾವು ಟೆಂಪೋ ಟ್ರಾವೆಲರ್ ಅಲ್ಲಿ ಬಂದದ್ದು.
ಸಾಕಾಗ್ತದೆ ನಡಿಲಿಕ್ಕೆ.
ಸೊ ನಾವು ನಮ್ಮ ನಟರಾಜ್ ಸರ್ವಿಸ್ ಅನ್ನ ಉಪಯೋಗ ಮಾಡ್ತಾ ಇದ್ದೇವೆ.
ಹ.
ಎ ಪಿ ಎಂ ಮೋಟಾರ್ಸ್ ಅನ್ನು ಅಲ್ಲೇ ಬಿಟ್ಟು ಬಂದು.
ಎ ಪಿ ಎಂ ಮೋಟರ್ಸ್ ಮುಂದೆ ಆಯ್ತು, ಇಲ್ಲ ಇಲ್ಲಿ ಉಂಟು, ಅಲ್ಲಿ ಮುಂದೆ.
ಅಬ್ಬಾ. ಇದೇ ನೋಡಿ ಕನ್ನಡ ನಾಡಿನ ಜೀವನದಿ ಕಾವೇರಿ. ವರ್ಷಕ್ಕೊಮ್ಮೆ ಉಕ್ಕಿ ಹರಿತಾರೆ ಇಲ್ಲಿ. ಆವಾಗ ಇಲ್ಲೆಲ್ಲ ಬರಲಿಕ್ಕೆ ಆಗುದಿಲ್ಲ, ತುಂಬ ಜನ ರಶ್ ಇರ್ತದೆ. ಆ, ಇಲ್ಲಿ ನೋಡಿ ಇವರೆಲ್ಲ ಸ್ನಾನ ಮಾಡ್ತಿದಾರಲ್ಲ, ಅದೆಲ್ಲ ಕೊಡವರು, ಅವರದ್ದೇನೋ ಸಂಪ್ರದಾಯವಿದೆ ಅದೆಲ್ಲ.
ಎಂತದ್ದು ಕೇಳಿಗಿತ್ತು ಡೌಟ್ ನೆನಪಾಯ್ತು.
ಇಲ್ಲಿ ನೀವು ಆದಷ್ಟು ಬೆಳಗಿನ ಹೊತ್ತಿಗೆ ಬನ್ನಿ, ತುಂಬ ಒಳ್ಳೆ ವೆದರ್ ಇರ್ತದೆ. ನಾವು ಬರುವಾಗ ಸ್ವಲ್ಪ ಹನ್ನೊಂದು ಗಂಟೆ ಥರ ಆಗಿತ್ತು, ಹಾಗಾಗಿ ಬಿಸಿಲಿದೆ. ನೀವು ಬೆಳಗಿನ ಹೊತ್ತು ಬಂದರೆ ಫುಲ್ ಫಾಗಿಂದ ಕವರ್ ಆಗಿರುತ್ತೆ, ನಿಮಗೆ ಅಕ್ಕಪಕ್ಕದವರು ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಸುತ್ತ ಕೂಡ ತುಂಬ ಚೆನ್ನಾಗಿದೆ ನೇಚರ್, ಹಾಗೆ ದೇವಸ್ಥಾನ ಕೂಡ ತುಂಬಾ ಶಾಂತವಾಗಿರ್ತದೆ. ಆ, ಸುತ್ತಮುತ್ತ ಎಲ್ಲ ಇದೇ ರೀತಿ ಗ್ರೀನರಿ ಒಳ್ಳೆ ನೋಡಲಿಕ್ಕೆ ಸಿಗ್ತದೆ. ಖಂಡಿತವಾಗಿಯೂ ಬನ್ನಿ ತಲಕಾವೇರಿಗೆ.
ಸೊ ಮಧ್ಯಾಹ್ನ ಆಯಿತು ಫ್ರೆಂಡ್ಸ್, ನಾವು ಊಟಕ್ಕೆ ಬಂದೆವು.
ಬಂದಿದ್ದೀವಿ.
ಭಾಗಮಂಡಲ ತಲಕಾವೇರಿ ದೇವರ ದರ್ಶನ ಆದ್ರಿಂದಾಗಿ ನಾವಿವಾಗ ಬಂದದ್ದು ನಾನ್ ವೆಜ್ ಹೋಟೆಲ್ಗೆ. ಸೊ ಕೂರ್ಗಿನ ಸ್ಪೆಷಲ್ ಏನಿದೆ ಅಂತ ಹೇಳಿ ನೋಡುವ.
ಖಾನಾ they ದೋ ಭಾಯ್.
ದೇದೋ ದೇದೋ ಕಾನದೇದೋ.
ಹಾಗೆ ನನ್ನ ಅಭಿಮಾನಿಗಳು ತುಂಬಾ ಇದ್ದಾರೆ.
ಭೂಕ್ ಲಗಿ ಖಾನ they ದೋ, ಭೂಕ್ ಲಗಿ.
ಅಭಿಮಾನಿ ಬಳಗ ಇನ್ನೂ ಹಾಗೆ ಮಾಡ್ಬೇಕು ಹಾಗೆ.
ನಮಸ್ಕಾರಗಳು. ನಾವು ಇವತ್ತು ಕಾವ್ಯನೊಟ್ಟಿಗೆ ಬಂದಿದ್ದೇವೆ. ಕಾವ್ಯ ಒಂದು ಎಗ್ ಬಿರಿಯಾನಿ, ಎಗ್ ಬಿರಿಯಾನಿ ಅಲ್ಲ, ಇದು ಚಿಕನ್ ಬಿರಿಯಾನಿ.
ಅವಳ ವಾಯ್ಸ್ ಕೇಳಲಿಕ್ಕೂ ಇರುದಿಲ್ಲ. ಚಿಕನ್ ಬಿರಿಯಾನಿ ಅವಳು.
ಮತ್ತೆ ವಾಯ್ಸ್ ಆಡ್ ಮಾಡುವ.
ಚಿಕನ್ ಬಿರಿಯಾನಿ ಒಂದು, ಮಟನ್ ಬಿರಿಯಾನಿ ಅಲ್ಲೊಂದು ಮಟನ್ ಬಿರಿಯಾನಿ.
ನೀವೆಂತದ?
ಅವನು ಪೀಸ್ ತಿನ್ನುವುದಿಲ್ಲ, ಮಟನ್ ನಂಗೆಲ್ಲ ಕೊಡ್ತಾನಂತೆ ಅವನು.
ಏ ಹೌದಾ? ನೀವು ಪೀಸ್,
ಫಿಶ್ ತಿನ್ನಿಲ್ವಾ?
ಹಾ, ಇದರಲ್ಲಿ ಇವರು
ಏ ನೀನು ಪೀಸ್ ತಿನ್ನಲ್ವಾ? ನೀ ಇಲ್ಲಿ ಕುತ್ಕೊಳ್ಬೋದಿತ್ತ. ಏ ನಾನು ನಾನೆಲ್ಲ ತಿಂತೇನೆ, ನಾವು ಒರೆಸಿ ಒರೆಸಿ ತಿಂತೇನೆ, ನಾನು ಹಡ ಕೂಡ ಬಿಡುದಿಲ್ಲ.
ಮಟನ್ ಗ್ರೇವಿ ಸಾಕು.
ನನಗೆ ಮಟನ್ ಮತ್ತೆ ಫಿಶ್ ಫೇವ್ರೇಟ್, ಚಿಕನ್ ಎಷ್ಟಕ್ಕಷ್ಟೇ.
ಮಟನ್ ಬಿರಿಯಾನಿ ಬಂದಿದೆ. ಈಗ ಟೇಸ್ಟ್ ನೋಡಿ ಫಿಶ್ ಕರಿ ರೈಸ್ ಫೀಡ್ಬ್ಯಾಕ್ ಕೊಡುವ.
ಫಿಶ್ ಕರಿ ರೈಸ್ ಈ ಹೋಟೆಲ್ ಹೆಸರು
ಮತ್ತೆ ಪೀಸ್ ಜಾಸ್ತಿ ಹಂಚಿ ಬರಟ.
ಹಾ, ಅಲ್ಲಿ ಪೀಸ್ ಬೊಡ್ಚಿ ಮಾಡೋದು.
ಅವನು ಒಂದು ಪೀಸ್ ಖಾಲಿ ಆಯ್ತು.
ಎಗ್ ಬಿರಿಯಾನಿ,
ನಂಗೆ ಮೊಟ್ಟೆ ಬೇಕಾದ್ರೆ
ಅದು ಎಗ್ ಬಿರಿಯಾನಿ ಅದು.
ನನಗೆ ಮೂರು ಪೀಸ್ ಸಿಕ್ಕು, ನಿಮಗೆ
ರೀ. ನಂಗೆ ಒಂದೇ ಪೀಸ್ ರೀ.
ಎರಡು ಪೀಸ್ ಮರ ನಿಮಗೆ.
ಇಲ್ಲ, ಅದು ಅದು ಲೆಕ್ಕಕ್ಕಿಲ್ಲ,
ನೋಡಿ ನೋಡಿ, ಎರಡು ಪೀಸ್ ಉಂಟು ನೋಡಿ.
ಹ್ಮ್ ಅದು ಮುಳ್
ಸಣ್ಣದದು.
ಹಾಕ್ಕೊಡಿ
ಮುಳುಗಿಸಿಟ್ಟಿದ್ದಾರೆ.
ಹ್ಮ್, ಅಲ್ಲ ಅದು ಲೆ ಸಣ್ಣದು ರೀ. ನೋ ಏಕ್ ಬಾಲ್ ಕರಿಯಾಮೆ ಅರ್ಧ.
ಉಂಟು.
ಇದು ಸರ್ವಿಂಗ್ ಇದ್ದು ರೀ ಸ್ಪೂನ್, ನಂಗೆ ಬೇರೆ ಕೊಡಿ.
ಸ್ಪೂನಲ್ಲಿ.
ಏ ನಾವು ತಿಂತೇವೆ, ಬೇಜಾರು ಮಾಡ್ಕೊ.
ಅವ್ರದ್ದು ರೈಸ್ ಮತ್ತೆ ಕರಿ ಬರ್ಲಿಕ್ಕೆ
ಇದು ಬದಿಲ್ವಾ?
ನಾವು ನಾವು
ಅದು ಆಗ್ತಾ ಉಂಟು, ಆಗ್ತಾ ಉಂಟು.
ರೈಸ್ ಬೇಯಿಸಿ ಬರ್ತದೆ. ಅವರ ನಂತರ ನಾವು ಹೇಳಿದ್ದು ನಮ್ದು ಬಿರಿಯಾನಿ.
ಇದೆಲ್ಲ ಫಿಶ್ ಕರಿ ರೆಡಿ ಮಾಡಿ ಕೊಡಬೇಕು, ಇಲ್ಲಿ ರೆಡಿ ಇರೋದಿಲ್ಲ.
ಅವರು ಅಲ್ಲಿ ಓದಲ್ಲಿ ಬೋರ್ಡ್ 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 ಕೆಳಗೆ ಬರ್ದಿದ್ದಲ್ಲ, ಓದು.
ಸೊ ನೋಡಿ ಇಷ್ಟು ಚೆನ್ನಾಗಿದೆ ಬಾರ್. ಈ ಹೋಟೆಲಿಗೆ ಬಂದದ್ದು ಫ್ರೆಂಡ್ಸ್, ಬಾರಿ ಒಳ್ಳೆ ಉಂಟು ಫ್ರೆಂಡ್ಸ್. ನೋಡಿ ಝೂಮ್ ಮಾಡಿ ನೋಡ್ರಿ, ನಿಮ್ಗೆ ಇಲ್ಲಿ ಎಲ್ಲ ಕಾಣ್ತಾರೆ ನೋಡಿ ಮಕ್ಕಳು. ಅದು bringing you the whole sea. ನಮ್ಮ ರೂಮಿಗೆ ಬಂದಿದ್ದೇವೆ. ಹೌದಾ, ಅಲ್ಲಿ ಹೋಗುವ ಇಲ್ಲ ಮಾರ್ರೆ. ಇಲ್ಲಿ ನಮ್ಮ ರೂಮ್ ಇದೀಗ. ನಾವು ರೂಮ್ ಚೆನ್ನಾಗಿದೆ ರೂಮ್ ನೋಡಿ.
ನಾ ಅಲ್ಲಿ ಮುಳುಗ್ತೇನೆ ಅಲ್ಲಿ ಸಹ.
ಅಲ್ಲಿ ಮುಳುಗಲ್ಲ, ಅಲ್ಲಿ ನೀರೆಲ್ಲ ಹೊರಗೆ ಬರ್ತದೆ.
ಏ ಏ ಅವ ಮುಳುಗಿದ. ಆ, ಇಲ್ಲ. ಏ ಏ ಏ ಮೆಲ್ಲ ಮೆಲ್ಲ. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿ ಇವಾಗ ನಾವು ಹೊರಟಿದ್ದೇವೆ ಮಂಡಲ್ಪಟ್ಟಿ, ಅಂದರೆ ಮುಗಿಲ್ಪೇಟೆ. ಗಾಳಿಪಟ ಮೂವಿ ಆಗಿತ್ತಲ್ಲ, ಅದು ಶೂಟಿಂಗ್ ಆದ ಪ್ಲೇಸ್. ಸೊ ಇವಾಗ ಮಂಡಲ್ಪಟ್ಟಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಜೀಪಲ್ಲಿ ಹೋಗಬೇಕು, ಯಾಕೆ ಹೇಳಿದರೆ ಆಫ್ ರೋಡ್ ಅದು, ಗಾಡಿಯೆಲ್ಲ ಹೋಗುವುದಿಲ್ಲ, ಅವರದ್ದೇ ಜೀಪ್ ಇರುತ್ತೆ. ಆ, ಇನ್ನು ನಾವು ನಮ್ಮ ಸಫಾರಿ ಜೀಪಲ್ಲಿ ಸ್ಟಾರ್ಟ್ ಆಗ್ತದೆ.
दिल हो गया संभालो ओ मेरे यारो, संभलना मुश्किल।
ಇದು ಮಂಡಲ್ಪಟ್ಟಿ ಅಂತ ಬರುವ ರೋಡ್ ಸಿಕ್ಕಾಪಟ್ಟೆ ಹೈಕ್ ಆಗಿದೆ, ಭಾರಿ ಚೆನ್ನಾಗಿದೆ. ಮಿಸ್ ಮಾಡಬೇಡಿ, ಈ ಪ್ಲೇಸ್ಗೆ ಬರಲೇಬೇಕು ನೀವು. ಆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ, ಸಾಯೋದ್ರೊಳಗೆ ಒಮ್ಮೆ ಆದ್ರೂ ನೋಡು ಮಂಡಲ್ಪಟ್ಟಿ. ಚೆನ್ನಾಗಿದೆ ಚೆನ್ನಾಗಿದೆ.